ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕರ್ನಾಟಕ ಪಶ್ಚಿಮ ಪದವೀಧರರ ಚುನಾವಣೆಗೆ ಸ್ಪರ್ಧೆ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದ ಶ್ರೀ ಸಲೀಂ ಸೊನ್ನೆ ಖಾನ್ ಅವರು ಪಶ್ಚಿಮ ಪದವೀಧರರ ಚುನಾವಣೆಗೆ ಸ್ಪರ್ಧಿಸಲು ನಿನ್ನೆ ಹುಬ್ಬಳ್ಳಿ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಜಿಲ್ಲಾಧ್ಯಕ್ಷರಾದ ಶ್ರೀ ಅಲ್ತಾಫ್ ಹಳ್ಳೂರ್ ಅವರಿಗೆ ಉಮೇದುವಾರಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದ ಅವರು, ನಾನು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿಯುತ್ತಿದ್ದೇನೆ. ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಕಾರ್ಯವನ್ನು ಮಾಡುತ್ತಾ ಬಂದಿದ್ದೇನೆ. ಆದ್ದರಿಂದ ನನ್ನ ಕಾರ್ಯವನ್ನು ಪರಿಗಣಿಸಿ ಪಕ್ಷದ ಹಿರಿಯರು ನನ್ನನ್ನು ಟಿಕೆಟ್ ಕೊಡುತ್ತಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾನೂನು ಸಲಹೆಗಾರರಾದ M A M Pathan, S S Saudagar, Mujawar Vakil, Lashkari Mustafa, Mehboob Ramdurg, Isaq Tamadgar, Dastagir Tarade, Basavaraj Gollolli, Chetan Acharya, Dawal Sab Ladanavar ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ಪಶ್ಚಿಮ ಪದವೀಧರ ಕ್ಷೇತ್ರದ ಆ, ಚುನಾವಣೆ ಈಗ ಮುಂದೆ ಬರ್ತಾ ಇದೆ. ಇವತ್ತು ನಮ್ಮ ಸಲೀಮ ಕಾಂಗ್ರೆಸ್ ಮುಖಂಡರು ಒಂದು ನಿಷ್ಠಾವಂತ ಕಾರ್ಯಕರ್ತ ಅಂತ ಸಲೀಂ ಸೋನೆ ಖಾನ್ ಅವರು ಇವತ್ತು ಪಕ್ಷಕ್ಕೆ ತಮ್ಮನ್ನು ಉಮೇದುವಾರಿಯನ್ನು ಸಲ್ಲಿಸಿದ್ದಾರೆ. ನಾನು ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ಆದೇಶದೊಳಗೆ ಯಾರು ಆ, ಈ ಪದವೀಧ ಇಲೆಕ್ಷನ್ದ ಅರ್ಜಿಯನ್ನು ಸಲ್ಲಿಸ್ತಾರೆ, ಆಕಾಂಕ್ಷಿ ಆಗಿ ಅದೆಲ್ಲ ಸ್ವೀಕರಿಸಿ ಮಾಡೋದು ಮತ್ತು ಇಲ್ಲಿ ಇವ್ರು ಕೊಟ್ಟಂತ ಆ, ಅರ್ಜಿಯನ್ನು ಕೆ ಪಿ ಸಿ ಸಿಗೆ ಮುಟ್ಟಿಸಿ ಮತ್ತು ಈ <clears throat> ಭಾಗದೆಲ್ಲ ಮುಖಂಡರು ಸೇರಿ ಮತ್ತು ಕಾರ್ಯಕರ್ತರು ಸೇರಿ ಈ ಒಂದು ಇಲೆಕ್ಷನ್ ಭಾಳ ದಿವಸದಿಂದ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಆದ ನಂತರ ಈ ಈ ಕ್ಷೇತ್ರ ನಮ್ಮ ಕೈ ಬಿಟ್ಟೋಗಿದೆ. ಈ ಸರ್ತಿ ಎಲ್ಲ ಕಾರ್ಯಕರ್ತರು ಎಲ್ಲರೂ ಒಂದಾಗಿ ಒಕ್ಕಟ್ಟಿನಿಂದ, ಯಾಕಂದ್ರೆ ಕರ್ನಾಟಕದಲ್ಲಿ ಇದು ನಮ್ಮ ಸರ್ಕಾರ ಇದೆ, ಕಾರ್ಯಕರ್ತ ಬಹಳಷ್ಟು ಹುಮ್ಮತ್ತಿನಿಂದ ಈ ಒಂದು ಕ್ಷೇತ್ರ ಗೆಲ್ಲಿಬೇಕಂತೇಳಿ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಡಿ ಸಿ ಅವರು ಘೋಷಣೆ ಮಾಡಿದ್ದಾರೆ. ಇವತ್ತು ನಾಳೆ ಅವರು ಈ ಕ್ಷೇತ್ರದ ವೋಟರ್ ಲಿಸ್ಟ್ ಅನ್ನು ರಿಲೀಸ್ ಮಾಡ್ತಾರೆ. ಮುಂದಿನ ದಿವಸ ಒಳಗೆ ನಾವು ಪರಿಶೀಲನೆ ಮಾಡಿ ಅನ್ರೋಲ್ಮೆಂಟ್ ಮಾಡಬೇಕಾದ ಸಂದರ್ಭದಲ್ಲಿ ಅನ್ರೋಲ್ಮೆಂಟ್ ಮಾಡ್ತೀವಿ. ಮತ್ತು ಹೊಸದಾಗಿ ಯಾರ ಪದವೀಧರಿದ್ದಾರೆ ಈ ಕ್ಷೇತ್ರದಲ್ಲಿ, ಅವರೆಲ್ಲರ ಸೇರ್ಪಡೆ ಮಾಡಿ ಆ ಕಾಂಗ್ರೆಸ್ ಕಾರ್ಯಕರ್ತರ ಈ ಬಾರಿ ಈ ಸೀಟನ್ನು ಗೆಲ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಮತ್ತು ಈ ಸರ್ತಿ ಗೆಲ್ಲೇ ಗೆಲ್ತೀವಿ ಅಂತೇಳಿ ನಮ್ಮ ವಿಶ್ವಾಸ ಇದೆ.
ನಮಸ್ಕಾರ. ಇವತ್ತು ನಾನು ಡಾಕ್ಟರ್ ಸಲೀಂ ಸೊನೆ ಖಾನ್ ಕರ್ನಾಟಕ ಪದವೀಧರ ಕ್ಷೇತ್ರದ ಆಕಾಂಕ್ಷಿಯಾಗಿ ನನ್ನ ಒಂದು ಇಪ್ಪತ್ತೈದು ವರ್ಷದ ಕಾಂಗ್ರೆಸ್ಸಿಗೆ ಒಂದು ಕೆಲಸ ಮಾಡಿ, ಬೇರೆ ಬೇರೆ ಸಂಘಟನೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಹಾಗೂ ಪ್ರತಿಯೊಂದು ನಾನು ಪ್ರೊಫೆಸರ್ ಆಗಿ ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೆಲಸ ಮಾಡುತ್ತಿದ್ದು, ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಆ, ಇಪ್ಪತ್ತೈದು ವರ್ಷಗಳು ನಾನು ಕೆಲಸ ಮಾಡಿದ್ದೇನೆ. ಇದೊಂದು ನಮಗೊಂದು ಅವಕಾಶ ಕೊಡ್ಲಿ ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಾನು ಸ್ವೀಕಾರ ಒಂದು ಮನವಿ ಕೊಟ್ಟು ಮತ್ತು ರಾಜ್ಯ ಅಧ್ಯಕ್ಷರಿಗೂ ಒಂದು ಮನವಿ ಕಳಿಸ್ತಾ ಇದ್ದೇವೆ ಇಲ್ಲಿಂದ. ಇದು ಒಂದು ನಮಗೆ ಇಪ್ಪತ್ತು ವರ್ಷದಿಂದ ನಾವು ಈ ಈ ಕ್ಷೇತ್ರವನ್ನು ಕಳ್ಕೊಂಡಿದ್ದೇವೆ. ಈ ಸಲ ನಾವು ಎಲ್ಲಾ ಸಂಘಟನೆ ಮಾಡಿ, ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಬೂತ್ ಲೆವೆಲ್ ಅಲ್ಲಿ ವರ್ಕ್ ಮಾಡಿ, ಈ ಸಲ ನಾವು ಒಂದು ಗೆಲುವಿನ ಒಂದು ಆಶೆಯಿಂದ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ನಮ್ಮ ಎಲ್ಲಾ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರು, ನಮ್ಮ ಮುಖಂಡರು ನಮಗೆ ಇದನ್ನ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಸಹಕಾರ ಕೊಡ್ತೇನೆ ಅಂತ ಭರವಸೆನೂ ಕೊಟ್ಟಿದ್ದಾರೆ. ಇದಕ್ಕೆ ನಾವಾಗಿ ವರ್ಕ್ ಮಾಡ್ತಾ ಇದ್ದೇವೆ. ಓಕೆ, ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡೋಣ, ಇದು ಆದಷ್ಟು ಬೇಗ ಆಕಾಂಕ್ಷಿಗಳನ್ನ ಫೈನಲ್ ಮಾಡಿ ಅದು ಆದಷ್ಟು ಬೇಗ ಟಿಕೆಟ್ ಅನೌನ್ಸ್ ಮಾಡಿದ್ರೆ ಇನ್ನೂ ಹುಮ್ಮಸ್ಸವಾಗಿ ಕೆಲಸ ಮಾಡ್ಲಿಕ್ಕೆ ಸರಿಯಾಗುತ್ತೆ ಅಂತ ನಾನು ಒಂದು ಆ, ಮನವಿಯನ್ನು ಮಾಡ್ಕೊಂತಾ ಇದ್ದೇನೆ.
ನಮಸ್ಕಾರ. ಇಂದು ನಾವು ಧಾರವಾಡ ಪದವೀಧರ ಕ್ಷೇತ್ರಕ್ಕೆ ನಮ್ಮ ಡಾಕ್ಟರ್ ಸಲೀಂ ಖಾನ್ ಇವರ ಇವರಿಗೆ ಟಿಕೆಟ್ ಕೊಡಲು ಅರ್ಜಿಯನ್ನು ಇವತ್ತು ಧಾರವಾಡ ಡಿ ಸಿ ಸಿ ಅವರ ಮುಖಾಂತರ ಕೆ ಪಿ ಸಿ ಸಿಗೆ ಅರ್ಜಿಯನ್ನು ಸಲ್ಲಿಸುತ್ತಿದ್ದೇವೆ. ಇವರು ಬಹಳ ಆ, ಶಿಕ್ಷಿತರು, ಪಿ ಎಚ್ ಡಿ ಹೋಲ್ಡರ್ ಹಾಗೂ ಈ ಪದವೀಧರ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕ್ಯಾಂಡಿಡೇಟ್ ಅಂತ ನಮಗೆ ಅನಿಸಿ ನಾವು ಇವತ್ತು ಅವರೊಂದಿಗೆ ಕೂಡಿ ಡಿ ಸಿ ಸಿಗೆ ಬಂದು ಈ ಅರ್ಜಿಯನ್ನು ಸಲ್ಲಿಸುತ್ತಿದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಮೈನಾರಿಟಿಯಲ್ಲಿ ಬಹಳಷ್ಟು ಪದವೀಧರರಿದ್ದಾರೆ. ಅವರಿಗೂ ಸಹ ಒಂದು ಅವಕಾಶ ಸಿಗಲಿ. ಯಾಕಂದ್ರೆ ಇವರು ಒಂದು ಸುಮಾರು ಒಂದು ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ಕರ್ನಾಟಕ ಆ, ದ- ಕರ್ನಾಟಕ ಕಾಂಗ್ರೆಸ್ನಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ, ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಆ ಅವರು ಮಾಡಿದಂಥ ಕಾರ್ಯಗಳನ್ನು ನೋಡಿ ಅವರಿಗೆ ಈ ಧಾರವಾಡ ಪದವೀಧರ ಕ್ಷೇತ್ರದಿಂದ ಅವರಿಗೆ ಟಿಕೆಟ್ ಅನ್ನು ಕೊಟ್ ಕೊಡ್ತಾರೆ ಅಂತ ಅನ್ನೋ ಭರವಸೆನೂ ಇದೆ. ಯಾಕಂದ್ರೆ ಒಂದು ಒಳ್ಳೆ ಕಾರ್ಯಕರ್ತ, ಒಳ್ಳೆ ಹೋರಾಟಗಾರ, ಆಮೇಲೆ ಎಜುಕೇಶನ್ ಸಲುವಾಗಿ, ಸ್ಟೂಡೆಂಟ್ ಸಲುವಾಗಿ ಅವರ ಕುಂದು ಕೊರತೆಗಳ ಬಗ್ಗೆ ಸರಿಯಾಗಿ ಅರಿತುಕೊಂಡಿದ್ದಾರೆ. ಹಾಗಾಗಿ ಅವರನ್ನು ನಾವು ಮುಂದೆ ಮಾಡಿ ಅವರನ್ನ ಆ, ಈ ಧಾರವಾಡ ಪದವೀಧರ ಕ್ಷೇತ್ರದಿಂದ ಆರಿಸಿ ತರಬೇಕಾಗಿ ನಾವು ಶ್ರಮಿಸುತ್ತಿದ್ದೇವೆ. ಹಾಗಾಗಿ ತಮ್ಮಲ್ಲಿನೂ ಸಹ ನಮ್ಮ ಮನವಿ ಏನೆಂದರೆ ಇವರನ್ನು ಗುರುತಿಸಿ ಆ, ಇವರಿಗೆ ಆದ ಟಿಕೆಟ್ ಅನ್ನು ಫೈನಲ್ ಮಾಡಿ ಅಂತ ಹೇಳಿ ಇವತ್ತು ತಾವು ನಾವೆಲ್ಲರೂ ಕೂಡಿ ನಮ್ಮ ಎಲ್ಲ ಸಮಾಜದ ಜನರು, ಆಮೇಲೆ ಎಲ್ಲ ಹಿರಿಯರು ಕೂಡಿ ಬಂದು ಇವತ್ತು ಡಿ ಸಿ ಸಿ ಮುಖಾಂತರ ಕೆ ಪಿ ಸಿ ಸಿ ಅವರಿಗೆ ಅರ್ಜಿಯನ್ನು ಸಲ್ಲಿಸುತ್ತೇವೆ. ನಮಸ್ಕಾರ.
ನಾನು ಮೊಟ್ಟ ಮೊದಲ ಕಾಂಗ್ರೆಸ್ ಪಾರ್ಟಿಯ ಹುರಿಯಾಳ ಆಗುವ ನಮ್ಮ ನೆಚ್ಚಿನ ಯುವ ನಾಯಕ, ಶಿಕ್ಷಣ ಪ್ರೇಮಿ, ಹೋರಾಟಗಾರ. ಆಮೇಲೆ ಇವ್ರದ್ದು ವಿಶೇಷತೆ ಏನಂದ್ರೆ, ಎಲ್ಲ ಜಾತಿಯ ಒಳನೋಟವನ್ನು ನೋಡಿ ಗದಗ ತಾಲೂಕಿನಿಂದ ಶಿಕ್ಷಣ ಪಡೆದು ಶಿಕ್ಷಣ ರಂಗಕ್ಕೆ ಬಹಳ ಇವ್ರದ್ದು ಕೊಡುಗೆ ಅದ. ಬಡ ಮಕ್ಕಳ ಸಲುವಾಗಿ ದುಡ್ದಾರ. ಆಮೇಲೆ ಎಜುಕೇಶನ್ ಬಗ್ಗೆ ಕಾಳಜಿ ಅದ. ಯುವ ಜನಗೆ ನೋಡಿದ್ರೆ ಅವರ ಅನ್ಎಂಪ್ಲಾಯ್ಮೆಂಟ್ ನೋಡಿ ಅತ್ತಾರ ಅವ್ರು ಬಹಳ ದಿವಸ. ಯಾಕಂದ್ರೆ ನಮ್ಮ ಬಡ ಸಮಾಜ, ಆಮೇಲೆ ಎಲ್ಲಾ ಸಮಾಜದ ಬಡವರಿಗೆ ಅವರ ಶಿಕ್ಷಣ ಪಡೆದ್ರೆ ಒಳ್ಳೇದು ಒಂದು ಅವಕಾಶ ಸಿಗ್ತದ. ಆಮೇಲೆ ಈ ಪಶ್ಚಿಮ ಕ್ಷೇತ್ರಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಅಂತ ಇವರಿಗೆ ಆಯ್ಕೆ ಮಾಡಬೇಕು. ಎಲ್ಲಾರು ಮುಖಂಡರು ನಮ್ಮ ಸಲೀಂ ಅಹಮದ್ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಮೊದಲು, ಆಮೇಲೆ ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೋಬೇಕು. ಪಾರ್ಟಿ ದೊಳಗೆ ಇಂಥ ಯೋಗ್ಯ ವ್ಯಕ್ತಿ ಸಿಗಂಗಿಲ್ಲ. ಕಾರಣ ನಾನು ಸಿದ್ದರಾಮಯ್ಯ ಅವರಿಗೆ, ಎಚ್ ಕೆ ಪಾಟೀಲ್ ಅವರಿಗೆ, ಆಮೇಲೆ ನಮ್ಮ ಡಿ ಕೆ ಶಿವಕುಮಾರ್ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯವರಿಗೆ, ಸಂತೋಷ್ ಲಾಡ್ ಅವರಿಗೆ, ಎಲ್ಲಾ ಮುಖಂಡರಿಗೆ, ಆಮೇಲೆ ಯುವ ನಾಯಕ ದೇಶದ ಸಲುವಾಗಿ ಏನು ಅವರು ಎಲ್ಲಾ ಜಾತಿಗೆ ಎಲ್ಲಾ ಪಂಗಡಿಗೆ ತಮ್ಮ ಕೂಡಿಕೊಂಡು ಒಂದು ಮಹಾಶಕ್ತಿಯಾಗಿ ಮುಂದೆ ಬೆಳೆಯಕತ್ತಾರೆ.
ಸಂತೋಷ್ ಲಾಡ್.
ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ನಾನು ಮನವಿ ಮಾಡ್ತೀನಿ, ಇಂಥ ಒಳ್ಳೆ ಆ, ಒ- ಒಳ್ಳೆ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಡಿ ಕೊಟ್ರೆ ನಮ್ಗೆಲ್ಲರಿಗೆ ಎಲ್ಲ ಸಮಾಜದವ್ರಿಗೆ ಒಂದು ಒಳ್ಳೇದಾಗ್ತೈತಿ. ನಾವೆಲ್ಲರೂ ಇಲ್ಲಿ ಭದ್ರ ಬುನಿಯಾದಿ ಕಾಂಗ್ರೆಸ್ ಹಾಕ್ತೀವಿ.
ಎಲ್ಲರಿಗೂ ನಮಸ್ಕಾರ. ನಾನು ಬಸವರಾಜ್ ಹುಲ್ಲೋಳಿ ಅಂತ, ಸಾಫ್ಟ್ವೇರ್ ಕನ್ಸಲ್ಟೆಂಟು ಮತ್ತು ಫ್ರೀಲ್ಯಾನ್ಸ್ ಜರ್ನಲಿಸ್ಟು. ಸರ್ ಸಲೀಂ ಸ ಸೋನೆಖಾನ್ ಸರು ಅವ್ರು ಕೂಡ ನಾನು ಕೆಲಸನೂ ಮಾಡೀನಿ ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜ್ನಾಗ. ಸುಮಾರು ಹದಿನೈದು ವರ್ಷದಿಂದ ಅವ್ರ ಪರಿಚಯ. ಇವತ್ತು ಅವರು ಅವರು ನಾವು ಒಡನಾಟ ಭಾಳ ವರ್ಷದಿಂದ, ಅವ್ರ ರಾಜಕೀಯ ಒಡನಾಟ ಭಾಳ ಐತಿ. ಅವ್ರು ಕೂಡ ನಾವು ಕೆಲಸ ಮಾಡೇವಿ. ನಮ್ಮನ್ನು ಎಂದೂ ಕೈ ಬಿಟ್ಟಿಲ್ಲ ಅವರು. ರಾಜಕೀಯ ಕೆಲಸಕ್ಕೆ, ಸಾಮಾಜಿಕ ಕಾರ್ಯಕ್ಕೆ, ಎಲ್ಲ ಕೆಲಸಕ್ಕೂ ನಮ್ಮನ್ನ ಒಳಗೊಂಡ ಮಾಡ್ಯಾರ.
ಇಂಥವ್ರು ಇವತ್ತು graduate cell, West graduate cell ಕಾನ್ಸ್ಟಿಟ್ಯೂನ್ಸಿಗೆ ಅಭ್ಯರ್ಥಿಯಾಗಿ ತಾವೇನೊಂದು ಆಸೆ ಪಟ್ಟಾರ ಆಗ್ಬೇಕಂತ ಬಹಳ ನನಗೂ ಸಂತೋಷ ತಂದೈತಿ. ಇಂಥವ್ರೇ ಅಗದಿ ಸೂಟಬಲ್ ಕ್ಯಾಂಡಿಡೇಟ್ ನಮಗೆ. ಯಾಕಂದ್ರೆ ಇವ್ರದ್ದು ಮುಗಿದ ಕೈ ಬಾಗಿದ ತಲೆ. ಸಲೀಂ ಅವರು ಅಷ್ಟೊಂದು ಸರಳ ಜೀವಿ. ನಾನು ಅವ್ರ ಕಾಲೇಜ್ನಾಗ ಇದ್ದಾಗಿಂದ ನೋಡ್ತಿದ್ನಿ. ಮುಗಿದ ಕೈ ಬಾಗಿದ ತಲೆ, ಅವರು ಒಂದು ಸರಳ ಜೀವಿ. ಕಾಲೇಜ್ನಾಗೂ ನೋಡ್ತಿದ್ವಿ, ಎಲ್ಲ ಹುಡುಗರು ಅವ್ರ ಸುತ್ತ ಮುಕರಿಸ್ತಾರೆ. ಅಂದ್ರೆ ಅಷ್ಟೊಂದು ಸ- ಸರಳತೆಯಿಂದ ಮಾತು, ಎಲ್ಲರೂ ಕೂಡ ಸ್ಪಂದಿಸ್ತಾರೆ.